ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ, ಒಂದೇ ಒಂದು ಕ್ಲಿಪ್ ತೊಗೊಂಡಿದ್ದೆ, ನೀವು ನೋಡಿದ್ರೆ ಬೆಳಗ್ಗೆ ಮನೆ ತಂದೆನ ಸ್ಕೂಲ್ ಕಳ್ಸೋ ಟೈಮ್ನ್ಯಾಗ. ಮತ್ತು ಈಗ ಮಧ್ಯಾಹ್ನ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗ್ನ. ಏನಪ್ಪ ಅಂದ್ರೆ ನಿನ್ನೆ ಇದಿಷ್ಟು ಇಲ್ಲಿಗೆ ಆಗೈತ್ರಿ ಕ್ಲೀನಿಂಗ್ ಮುಗ್ದೈತಿ. ನನಗಂತೂ ಹಿಂಗೆ ಇರೋಕೆ ಇಷ್ಟ ಇದೆ ರೂಮು, ಹಿಂಗೆ ಇರಲಿಪ್ಪ, ಖಾಲಿ ಖಾಲಿ ಅನಿಸ್ತೈತಿ. ಮನೆ ಸ್ವಲ್ಪ ಏನೋ ದೊಡ್ಡದು ಅನ್ನೋ ಫೀಲ್ ಬರ್ತೈತಿ. ಆಮೇಲೆ ನಂಗೆ ಹಿಂಗಿದೆ ಸ್ಪೇಸ್ ಹಿಂಗೆ ಇರ್ಬೇಕು, ಹಿಂಗೆ ಖಾಲಿ ಖಾಲಿ ಇರಬೇಕು. ಮನ್ಸ ಇಚ್ಛೆ ಇಲ್ಲಿ ಮಕ್ಕಳ ಜೊತೆ ಆಟ ಆಡೋಕೆ, ಮಲ್ಕೊಳಕ್ಕೆ, ಒಂದು ಏನೋ ಕೆಲಸ ಮಾಡೋಕೆ ಚಲೋ ಜಾಗ ಇದು ನನಗೆ. ಹಿಂಗಿತ್ತಂದ್ರೆ ಎಲ್ಲನೂ ತುಂಬಿಸ್ಕೊಂಡಿದ್ವಿ ಅಂದ್ರೆ ಕಿರಿಕಿರಿ ಅನ್ಸೋದು. ನಂಗೆ ಈ ರೂಮ್ ಜಾಸ್ತಿ ಬರುತ್ತಿದ್ದೇ ಇಲ್ಲ ಅದು ಹಂಗಿದ್ದಾಗ. ಸುಮಾರು ಲಾಗ್ನ ಹೇಳಿ ನಾ ಈ ರೂಮ್ ಸಲುವಾಗಿ ನಿಮ್ಗೆ. ಹಂಗಾಗಿ ಬೇಡ ಬಿಡಿ ಸರಿ, ಕೊನೆಗೂ ಹೊರಗೆ ದಬ್ಬಿದ್ವಿ ಅದನ್ನು. ಆದ್ರೆ ಅದ್ರೊಳಗೆ ಸಾಮಾನುಗಳು ಅದಾವೆ ರೀ, ಇದ್ರ ಅಲ್ಲೇ ಇರ್ತಾವೆ, ಅವೇನು ಉಪಯೋಗಕ್ಕೆ ಇಲ್ಲದ್ವು ಇಲ್ಲ, ಒಗ್ಯೋಕ್ಕೂ ಮನಸ್ಸಿಲ್ಲ, ಇಟ್ಕೊಳ್ಳೋಕೆ ಮನಸ್ಸಿಲ್ಲ, ಆ ಥರದ್ದು ಅದಾವೆ ಅದ್ರೊಳಗೆ ಸಾಮಾನುಗಳು. ಹಾಗಾಗಿ ಅಲ್ಲೇ ಇರಲಿ ಇರ್ತಾವೆ. ನೆಕ್ಸ್ಟು ಈಗ ಇಲ್ಲಿ ಇದೊಂದು ಕೆಲಸ ಮಾಡ್ಕೋಬೇಕು ನಾನೀಗ. ಇಷ್ಟು ಒಳಗೆ ಹಾಕ್ಕೊಂಡೀನಿ. ಅಂಗಡಿಗೆ ಹೋಗಿದ್ದೆ ವಿಡಿಯೋ ಅಪ್ಲೋಡ್ ಇಡೋಕೆ. ಇಷ್ಟೆಲ್ಲ ಇವತ್ತು ಮಧ್ಯಾಹ್ನವರೆಗೆ ಬರೀ ಇದೇ ಕೆಲಸ ಆಗೋದು ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡೋದು. ಇನ್ನು ಅಡಿಗಿಲ್ಲ ಗಡಿಗಿಲ್ಲ ನೋಡು, ಔಷಧಿ ಹೆಂಗೆ ರಾಶಿ ಬಟ್ಟೆ ಹಾಕೀನಿ. ಇದನ್ನ ಈಗ ಮಡ್ಚಿ ಮಡ್ಚಿ ಸೇರಿ ಮಾಡಬೇಕು. ರೂಲ್ಸ್ ಮಾಡ್ತೀನಿ ಮನೆ ಒಳಗೆ, ಹಂಗಾದ್ರೆ ಮನೆ ಒಂದು ಲೆಕ್ಕಕ್ಕೆ ಇರೋಕೆ ಸಾಧ್ಯ ರೀ. ನಾನು ಮೂರು ನಾಲ್ಕು ಜನಕ್ಕೂ ಐದೈದು ಜೊತೆ ಡ್ರೆಸ್ ಮಾಡ್ತೀನಿ, ಐದೈದು ಡ್ರೆಸ್ ಜೊತೆ. ಅದಕ್ಕೆ ಹೆಚ್ಚಿಗೆ ಡ್ರೆಸ್ ಒಬ್ರಿಗೂ ಇರಬಾರ್ದು, ಒಬ್ಬೊಬ್ರಿಗೆ ಐದು ಐದು ಡ್ರೆಸ್ ಹಾಕಿ ಅವ್ರನ್ನ ಕೇಳ್ಬಿಟ್ಟು ಅವ್ನು ತೆಗಿಬೇಕು. ಬರೀ ಬರೋಣ ಬರೀ ಮಾತಾಯ್ತು, ಕೆಲಸ ಭಾಳ ಐತಿ ಮಾಡೋದು. ಒಂದೂವರೆ ಆಯ್ತು. ಹಾಗೆ ಬರೀ ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೆದು ಏನಾಗೈತೆ ಅಂದ್ರೆ, ಅಡುಗೆ ಮನೆದು ಇಷ್ಟು ಆಗೈತೆ, ಇನ್ನೂ ಪೇಪರ್ ಸಿಕ್ಕಿಲ್ಲ ನಮಗೆ, ಹಾಗಾಗಿ ಇಷ್ಟಕ್ಕೆ ಬಿಟ್ಟೀನಿ. ಚೆಂದಾಗೈತೆ ಪಳ ಪಳ ಅಂತ ಸಾಮಾನು. ಇಲ್ಲಿ ನಿನ್ನೆ ರಾತ್ರಿ ಯಜಮಾನ್ರು ನಾನು ಸುಸ್ತಂತ ಮಲ್ಕೊಂಬಿಟ್ಟೆ ಬೇಗ. ಅವರೆಲ್ಲ ಮುಗಿಸಿ ಅವರೇ ಮಿಕ್ಸ್ ಕಾಳುಗಳನ್ನ ನೆನೆಸಿಟ್ಟಿದ್ರು. ಬೆಳಗ್ಗೆ ನೀರು ಬಸ್ತಿಟ್ಟಿನಿ ರೀ, ಮೊಳಕೆ ಬರ್ತಾವಂತ ಇನ್ನೂ ಬಂದಿಲ್ಲ. ಅದಕ್ಕೆ ಈ ಮಿಕ್ಸ್ ಕಾಳು ಪಲ್ಯ ಮಾಡ್ತೀನಿ. ಇದನ್ನು ಪಲ್ಯ ಮಾಡಿ ಚಪಾತಿ ಅಥವಾ ಅನ್ನ ಮಾಡ್ತೀನಿ. ಹೆಸ್ರು ಕಾಳು, ಕಡಲೆಕಾಳು, ಶೇಂಗಾ ಕಾಳು ಮೂರು ನೆನೆಸಿಟ್ಟಾರ ಅವರೇ ರಾತ್ರಿ. ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅಷ್ಟೇ. ಅನ್ನಕ್ಕಿಟ್ಟು ಪಲ್ಯ ಮಾಡಿಟ್ಟು ಮತ್ತು ನೆಕ್ಸ್ಟ್ ಏನಂತ ನೋಡೋಣ. ಹೊರಗಡೆ ಸಾಮಾನು ಇನ್ನು ಹಂಗೆ ಅದು ಇನ್ನೂ ಒಂದು ಸ್ವಚ್ಛ ಮಾಡಿಲ್ಲ, ಮಾಡಬೇಕು. ಬಟ್ಟೆ ಅದಾವು. ಹಬ್ಬ ನೋಡಿ, ಇನ್ನು ಎರಡು ದಿನದ ಹಬ್ಬ, ನನ್ನ ಕೆಲಸನ ಮುಗಿವಲ್ದು.
ಬಂದೆ. ಇದು ಏನಪ್ಪ ಮನೆ ಹಬ್ಬ ಏನ್ರಿ ಇದು? ಏನಂತಾರೆ ಇದಕ್ಕೆ? ಇದಕ್ಕೆ ನೀವು ಒಂದು ಹೆಸರು ಇಡ್ರಿ. ಎರಡು ಗಂಟೆ ಕಟ್ಟಿಟ್ಟಿವಲ್ರಿ, ಅವು ಮಕ್ಕಳು ಮಡ್ಚಿ ಇಟ್ಟಾರ ಈಗ.
ಮಕ್ಕಳ ಮುಗ್ದಿಲ್ಲ.
ಓ ತಿಪ್ಪೆ.
ಹ್ಞೂ ತಿಪ್ಪೇರಿ ಬಂದು ನೋಡ್ರಿ, ಹೆಸರು ಗೊತ್ತಾಗಲ್ಲ. ಏನು ಕಂದ ಅದು?
ಆಹಾ, ತಿಪ್ಪಿ ಯಾರ ಮನೇಲಿ ಅದ ತಿಪ್ಪೆ ಆಗೈತಿ ಅಂದ ಮನಿ.
ಇದು ತಿಪ್ಪೆ ಆಗೈತೆ ನೋಡ್ರಿ. ಹಾಂ, ಬಟ್ಟೆ ತಿಪ್ಪಿ. ನಿನ್ನೆಲ್ಲ ಮನೆ ಕ್ಲೀನಾಗಿ ಒರ್ಸೇನ್ರಿ. ನಮ್ಮ ರೂಮ್ ನೋಡ್ರಿ, ಬೆಡ್ರೂಮ್ ನೋಡೋಕೆ ಖುಷಿ ಆಗುತ್ತೆ ನಮ್ಗೆ. ಒಂದು ಒಳ್ಳೆ ಮೈದಾನದಂಗೆ ಐತಿ ಬಯಲಾಗಿ.
ಹಾ, ಮನುಷ್ಯರಿರೋ ತಿಪ್ಪೆ ಅಂತ.
ಮನುಷ್ಯರ ತಿಪ್ಪಿ ಕರೆಕ್ಟ್.
ಕರೆಕ್ಟ್ ಮಗನ.
ಎಲ್ಲ ಇವನ್ನ ನೀಟಾಗಿ ಮಡಚಿ ಹೊಂದಿಸಿ ವಾಪಸ್ ಅವನ್ನ ಶೆಲ್ಫ್ ಒಳಗೆ ಹೊಂದಿಸ್ಬೇಕ್ರಿ. ಅದೊಂದು ಕೆಲಸ. ಒಂದಿನ ಅಡುಗೆ ಮನೆ, ಒಂದಿನ ಬೆಡ್ರೂಮು, ಇವತ್ತು ಹೊಲ್ಸೋದು, ಮತ್ತೊಂದು ದಿವಸ ಇದು.
ನಾನು ನಿಮ್ಗೊಂದು ಏನೋ ತೋರಿಸ್ತೀನಿ ನೋಡ್ರಿ. ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು, ಒಂಬತ್ತು, ಒಂಬತ್ತು ಜೀನ್ಸ್ ಮನ್ವಿತನು.
ಹ್ಞೂ
ತನ್ಮಯನು ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಏಳು ಜೀನ್ಸ್ ತನನು.
ಹ್ಞೂ ಮತ್ತು ಮಕ್ಕಳಿಗೆ ಅರಿವಿಲ್ಲ, ಹಾಕಕ್ಕೆ ಅರಿವಿಲ್ಲ ಅಂತೀವಿ.
ಇಷ್ಟು ಇಷ್ಟಿದ್ದು ಇವನ್ ಹಾಕೊಳ್ಳಲ್ಲ ಒಂದ್ ದಿವ್ಸ, ಮತ್ತೆ ಡೆಲಿವರಿ ಇಂಥ ಪ್ಯಾಂಟ್ ಬೇರೆ ಇವು ಬೇಕು.
ಹ್ಞೂ
ಲೋ ಕಂದ, ಇನ್ ಮುಂದೆ ಜೀನ್ಸ್ ಹಾಕೋರಿ, ಇವನ ಹರಿದು ಹೋಗಿರಿ ಹಾಕಿ ಹಾಕಿ ದಿನ ಮನೆಗಿದ್ದಾಗ ಹಂಗ ಇಟ್ಟಿಟ್ಟು ಏನು ಮಾಡ್ತಾರ ತುಸದ ಅವು.
ಬೇಸಿಗೆ ಕುದಿತೈತಿ ಕುದಿತೈತಿ ಅಂತಾರೆ ಅವರು.
ಇನ್ನು ಚಳಿಗಾಲರ ಇನ್ನು ಹಾಕೋರಿ ಏನು ಅವ್ನು ಹೋಗಿರಿ ಇವನ ಹುಡ್ರಿ ಇನ್ನು ಯಾರ್ದು ಇದಕ್ಕೆ ಒಂಚೂರು ಸ್ಟಿಚ್ ಬಿಚ್ಚೈತಿ ಹೊಸಾದಿದು ಮನು ಡ್ರೆಸ್, ಅದು ಒಂದನ್ನ ಕಡೆಗೆ ಇಡ್ತೀನಿ.
ಈಗ ದೀಪಾವಳಿ ಡ್ರೆಸ್ ಏನೂ ಇಲ್ಲ ರೀ ಇನ್ನೂ. ಅಲ್ಲಿ ಮ್ಯಾಲೆ ಎರಡು ಜೊತೆ ಇದ್ರಾಗ ಅದಾವೆ ರೀ.
ಹಾಂ, ಅಲ್ಲಿ ಎರಡು ಜೊತೆ ಅದಾವು ಟ್ರಿಪ್ಪಿಗೆ ಹೋಗೋ ಒಯ್ದಿದ್ದು.
ಹ್ಞೂ ಹಾಗೆ ಅವ್ರದ್ದು ಹಂಗೆ ನಮ್ದು ಹಿಂಗೆ ಅದ ರೀ. ಬಟ್ಟೆದು ಒಂದು ಒಂದು ಎಲ್ಲರ ಮನೆಗೆ ಐತೆ, ನಮ್ಮ ಮನೆಗೆ ಅಷ್ಟೇ ಐತೆ ಗೊತ್ತಿಲ್ಲ.
ಅಲ್ಲ ನೋಡಿ ಹತ್ತು ಜೀನ್ಸ್ ಅದಾಯ್ತನು ಸುಬ್ಬನು ನೀನು ಯಾರು. ಈಗ ನೋಡ್ರಿ ಸ್ವಲ್ಪ ಈ ಸರಿ ಚೇಂಜ್ ಮಾಡೀನಿ. ಅವಾಗ ಒಂದ್ರಾಗ ಈ ಕಡೆ ಒಂದೊಂದು ಆ ಕಡೆ ತನೂ ಇಡ್ತಿದ್ದೆ. ಯಜಮಾನ್ರು ಬ್ಯಾಡ ಇಬ್ರಿಗೂ ಒಂದೊಂದು ಕೊಡು ಅಂದರು. ಇದು ಈಗ ತನಗೆ ಮಾಡೀನಿ ರೀ ಕೆಳಗಡೆದ್ದು, ಸಾರಿ ಇದು ಮೂರನೇದ್ದು ನನಗೆ ರೀ, ಲಾಸ್ಟ್ ಫಸ್ಟ್ನೇದ್ದು ಲಾಸ್ಟ್ನೇದ್ದು ಯಜಮಾನ್ರಿಗೆ. ಇವರಿಬ್ಬರು ಈಗ ಹೊಂದಿಸಿಟ್ಟೆ. ಈಗ ನಮ್ಮಿಬ್ಬರು ಬಟ್ಟೆಯನ್ನು ಮಡ್ಚಿಡ್ಬೇಕು. ಇದನ್ನು ಸೀರೆ ರೀ, ಇವು ಹೊಸ ಸೀರೆ ನಾನು ನಾನು ಹೊಸ ವೇರ್ ಮಾಡ್ಕಂತ ತೊಗೊಂಡಿದ್ವು. ಅವು ಆ ಬ್ಯಾಗ್ ಎರಡನ್ನು ಟ್ರೆಜರಿ ಸೇರಿಸ್ಬೇಕು. ಇವು ಸಂಗೊಳ್ಳಿ ಫೋಟೋ ಇವೆಲ್ಲ ಸ್ವಲ್ಪ ಫ್ರೇಮ್ ಹಾಕ್ಸೋದು ಅವಶ್ಯಕತೆ ಇರೋ ಇವೆಲ್ಲ, ಹಾಗಾಗಿ ಇಲ್ಲಿಟ್ಟಿನಿ. ಒಂದು ಸಪ್ರೇಟ್ ಒಂದು ಕವರ್ಗೆ ಹಾಕಿ ಒಂದು ಕಡೆ ಇಡ್ಬೇಕು ರೀ ಅವನು. ಇನ್ನು ಇಷ್ಟು ಬಿದ್ದಾವೆ ನಮ್ಮ, ಇವಿಷ್ಟು ಮಡ್ಚಿಟ್ಟು ಹೊರಗಡೆ ಏನು ಕೆಲಸ ಅನ್ಸಿ ಇವ್ರು ಇಲ್ಲಿ ಏನೋ ಮಾಡಾಕತ್ತಾರ ಕೆಲಸ. ಇವಿಷ್ಟು ತೆಗೀತೀನಿ ಮೊದಲಿಗೆ. ಈ ಡ್ರಾ ತೊಳೆದು ಒಳಗೆ ತೊಗೋತೇನೆ ರೀ, ಸ್ವಚ್ಛ ಮಾಡಿ. ಊಟ ಆತು. ಏನಾಗೈತೆ ರೀ?
ಊಟ ಮಾಡಿದ್ವಿ, ಅಷ್ಟು ಬಾಂಡೆ ಇಟ್ಟಿನಿ ರೀ, ಮತ್ತೆ ಬಾಂಡೆ ತಿಕ್ಕಬೇಕು ಅನ್ನ. ಸ್ನೇಹಿತರೆ ಈಗ ನೋಡ್ರಿ, ಸ್ವಲ್ಪ ತೋರ್ಸ್ಕೊಂಡ ಮೇಲಿಂದ ಇದಿಷ್ಟನ
ಇಲ್ಲಿ ಪಕ್ಕ ಬಂದಿದೆ ಅಲ್ಲ ಗ್ಲಾಸ್ ದಿನ ಹಾಕೊಂಡ್.
ಅದು ಅದು ದಿನ ಹಾಕೋದಲ್ಲ, ಅದು ಈ ಗ್ಲಾಸ್ ಇದು.
ಹ್ಞೂ
ಇದು ನೋಡ್ರಿ ಒಂದನೇ ಶೆಲ್ಫು, ಇದು ಯಜಮಾನ್ರದ್ದು, ಸೆಕೆಂಡ್ ನಂದು ಜೋಡಿಸುತ್ತೆ, ಎರಡು ತನ್ಮಯಂದು, ಸಾರಿ ಮನ್ವಿತಂದು.
ಏ ನಂದದು.
ಇಲ್ಲೊಂಚೂರು ಜಾಗ ಉಳಿತೈತ್ರಿ, ಇಲ್ಲಿ ಏನಾರ ಇಟ್ಕೊಂಡು ಬರುತ್ತಾ ಉಳಿಯೋದಿಲ್ಲ ಅವು. ಅಲ್ಲಿ ಇಲ್ಲಿ ಆಗ್ಯಾವ ಈಗ ಬಟ್ಟೆ ಯೂನಿಫಾರ್ಮ್ ಎಲ್ಲ ಒಗೆಯೋದ್ರಾಗ ಒಂದು ಅರ್ಧ ಬಟ್ಟೆ ಅದಾವ ಇನ್ನೂ ಇವು ಹಾಗೆ ಬಿಡ್ತೈತಿ. ಇದು ತನ್ಮಯಂದು. ಈ ಥರ ನೀಟಾಗಿ ಹಿಂಗೆ ಒಂದು ಶಿಫ್ಟ್. ಮತ್ತು ನಾನು ಪ್ರತಿ ಸರಿನೂ ಬಟ್ಟೆ ಒಗ್ದಾಗದು ಮಡ್ಚೆ ಇಟ್ಟಿರ್ತೀನಿ, ಅವ್ರು ಹಂಗೆ ಕಿತ್ತು ಕಿತ್ತು ಹಂಗೆ ಮಾಡಿರ್ತಾರೆ. ನೆಕ್ಸ್ಟು ಈಗ ಕೆಳಗಡೆ ಇದಿಷ್ಟು ಹೊಂದಿಸ್ಬೇಕು ಎಲ್ಲ, ಅಕ್ಕಿ ಜೋಳ ಕಾಳು ಅದು ಇದು ಎಲ್ಲ ಕೆಳಗಿಂದ ಜಾಗ ಇದು ಧಾನ್ಯ ಬೇಳೆ ಕಾಳುಗಳನ್ನು ಸ್ಟೋರೇಜ್ ಮಾಡೋ ಜಾಗ ಅದು. ಆದರೆ ಈಗ ಇಲ್ಲಿ ಬರ್ರಿ, ಇಲ್ಲಿ ಅಷ್ಟು ಹಾಸಿಗೆ ಎಲ್ಲ ಒಣಗಿದ್ದಾರೆ, ಚಕ್ ಒಣಗ್ಯಾವ ಇವತ್ತಿಗೆ. ಇವನ್ನ ದಿನ ಉಪಯೋಗಿಸೋದನ್ನ ಮೇಲಿಟ್ಟು ಉಪಯೋಗಿಸಿಕೊಳ್ಳದೆ ಇರೋದನ್ನು ಜಾಸ್ತಿ ಉಪಯೋಗ ಮಾಡದೇ ಇರೋದನ್ನು ಬುಡಕ್ಕೆ ಹಾಕ್ಬೇಕ್ರಿ. ಈಗ ನೀಟಾಗಿ ಮಡ್ಚಿ ಇದನ್ನು ಅಷ್ಟನ್ನು ಅದಾವ ಒಂದಿಷ್ಟು ಡೈಲಿ ವೇರ್ ಹಾಕೊಳ್ಳೋ ಅಷ್ಟು ಮೇಲೆ ತೊಗೋತೀನಿ, ಮೇಲೆ ಇಡ್ತೀನಿ. ಎಲ್ಲ ದಿನ ಒಂದಕ್ಕೆ ಮತ್ತೆ ಒಂದು ತೆಗಿಯ ಒಂದು ಕಿತ್ತ ಹಾಕಾಗತ್ತೆ. ಇಡುವಾಗನ ಈ ಥರ ಯೋಚನೆ ಮಾಡಿ ನೀಟ್ ಇಟ್ರೆ ಇಷ್ಟು ಇರ್ತೈತೆ ರೀ ಮನೆ. ಇಲ್ಲಾಂದ್ರೆ ಹಾಲ್ ತೋರ್ಸ್ಕೊಂಡ ಅಲ್ಲಿ ಬಟ್ಟೆ ರಾಶಿ ಎಲ್ಲ ಮುಗೀತು ನೋಡ್ರಿ, ಇಲ್ಲಿ ಎಲ್ಲ ಖಾಲಿ. ನೆಕ್ಸ್ಟ್ ಈಗ ಹೊರಗಡೆ ಇದ್ದು ಹೇಳಿದ್ನಲ್ಲ ಒಂದು ಇಲ್ಲಿ ಇದು ತುಂಬಿತ್ತಲ್ಲ ಟ್ರೆಸರ್ ಮೇಲೆ, ಇದ್ರ ಸಾಮಾನು ಇನ್ನೂ ಅಲ್ಲೇ ಅದಾವ್ರಿ ಹೊರಗೆ ಅವು. ಆಮೇಲೆ ಇಲ್ಲಿ ಮೂರು ಡ್ರಾ ಇತ್ತಲ್ಲ ಅದು ಅದಿಷ್ಟು ಹೊರಗೆ ಐತಿ ಇನ್ನು, ಅದಿಷ್ಟು ಕ್ಲೀನ್ ಮಾಡಿಕೊಂಡು ಬೇಕು ಬೇಕಾಗಿದ್ದನ್ನ ತೊಗೊಂಡು ಬೇಡಾಗಿದ್ದು ಚಲೋ ಐತಿ. ಅದಿಷ್ಟ ಆದ್ರೆ ಮನೆಗೆ ಹೊಲ್ಸೋ ಕೆಲಸ ಮುಗಿತೈತಿ. ಹಾಲು ಇನ್ನೂ ಬಾಕಿ ಐತಿ, ಹಾಲು ಹೊರಗಡೆ ಇದ್ದು ಅದೆರಡು ಸ್ವಚ್ಛ ಮಾಡ್ಕೋಬೇಕು. ಆದ್ರೆ ಏನು ಮಾಡಿದ್ರಿ, ಹಾಫ್ ಡೇ ಹಾಫ್ ಡೇ ಮಾಡ್ತೀವಿ ನಾವು. ಬೆಳಗ್ಗೆಯಿಂದ ಚಾಲು ಮಾಡಲ್ಲ ಕೆಲಸನ, ಮಧ್ಯಾಹ್ನದಿಂದ ಚಾಲು ಮಾಡ್ತೀವಲ್ಲ, ಹಾಗಾಗಿ ಮೂರು ದಿನಾನು ಮಾಡ್ತೀವಿ, ನಾಲ್ಕು ದಿನಾನು ಮಾಡ್ತೀವಿ. ಎದ್ದು ಗುಟ್ಲೆ ಚಾಲು ಮಾಡ್ಕೊಂಡು ಒಂದು ದಿನದ ಕೆಲಸ ಅಷ್ಟೆ. ನಾವು ಇಬ್ಬರು ಮೇಲೆ ಬೆಳಿಗ್ಗೆ ಇಬ್ಬರು ಕೆಲಸ ಇರ್ತಾವಲ್ರಿ, ದುಡಿಮೆ ಇರ್ತಾವೆ, ಅದು ಮುಗ್ಸ್ಕೊಂಡು ಮಧ್ಯಾಹ್ನ ಮೇಲೆ ಮಾಡ್ತೀವಿ. ನಾಲ್ಕು ಗಂಟೆಯಿಂದ ಅಲ್ಲ, ಮಧ್ಯಾಹ್ನ ಊಟ ಆದಮೇಲೆ ಹಾಂ ನಾಲ್ಕರಿಂದ ಐದು ಗಂಟೆ ಅವಾಗ ಮಾಡ್ಕೊಂಡಿವಿ ನಾವು ಕೆಲಸ. ಅನ್ಸ್ಬೋದು ನೋಡೋರಿಗೆ, ಓಕೆ ನಾ ಮನೆ ಮಾಡೋಕೆ ಏನು ಮಾಡ್ತಾರೆ ಅಂತೇಳಿ ಅಲ್ರಿ.
Correct mummy,
ಹ್ಞೂ ಕರೆಕ್ಟ್, ಅದು ಕರೆಕ್ಟ್ ಅಲ್ಲ ಅದು.
ಕರೆಕ್ಟ್ ಮಮ್ಮಿ.
ಹ್ಞೂ ಕರೆಕ್ಟ್, ನಮ್ಮ ತನ್ಮಯ ಭಾಷೆ Correct mummy.
ತನ್ನ ಭಾಷೆ.
ನಮ್ಮ ತನ್ನದು ಮನಂದು ಮಿಡ್ಲ್ ಮಿಡ್ಲ್ ಬ್ರೇಕ್ ರೀ ಅವ್ರದ್ದು. ಹಿಂಗೆ ಓಡೋದು, ಹಿಂಗೆ ಜೋಳ ತೊಗೊಂಬರೋದು, ಮತ್ತೆ ಓಡೋದು. ಮಮ್ಮಿ ಪಪ್ಪ ಮಮ್ಮಿ ಪಪ್ಪ ಇವ ಮಾಡೋದು ನೋಡು, ಇವಪ್ಪ ಇದು ನೋಡು.
ಹೌದು, ಬಟ್ ಇವು ಹಾಸಿಗೆ ಯಾಕೆ ಇಷ್ಟು ಸ್ವಚ್ಛ ಒಗದಿಟ್ಟಿರ್ತೀವಿಲ್ರಿ, ಒಂಥರ ಹಂಗ್ಯಾಕೆ ಧೂಳು ಒಂಥರ ಸ್ಮೆಲ್ ಇರ್ತಾವೆ, ಘಾಟ್ ಘಾಟ್ ಸ್ಮೆಲ್
ಹ್ಞೂ
ಅವಾಗ ಅದ್ರ ಸ್ಮೆಲ್ ಹಂಗವು.
ಹೇಳ್ತಾರೆ
ಒಂಥರ ವಿಚಿತ್ರ ರೀ. ಅದಕ್ಕೆ ಬ್ಯಾಡ್ ಸ್ಮೆಲ್ ಆ ಕಡೆ ಅಲ್ಲ, ಇಟ್ಟಲ್ಲಿ ಇಟ್ಟು ಒಂಥರ ಒಂಥರ ಸ್ಮೋ ಕೆಟ್ಟ ಸ್ಮೆಲ್
ಇಟ್ಟಲ್ಲಿ ಇಟ್ರಿ ಯಾವ್ದಾರ ಹಂಗೆ ಅವಾಗ ಥರ
ಆ ಸ್ಮೆಲ್ ಹಂಗ.
ಘಾಟು ಹಂಗೆ ಗಂಟ್ಲು ಕಡೆ ಆ ಥರ ಅದು ಒಂಥರ ಐತಿ. ನಂಗೆ ಹೇಳಕ್ ಬರೋಲ್ದು ಶಬ್ದ ಇದು ಬಿಟ್ಟು ಹೆಂಗೋ ಒಂದೈತಿ.
ಮಮ್ಮಿ ಚಾಪೆ ಸಿಕ್ಕ ಜಾಗ ಇಲ್ಲಿ ಚಾಪೆ ಇಟ್ಬಿಡೋದು.
ನೋಡಿದ್ಯಾ, ಸರಿ ಆಗ್ತಿಲ್ಲ ಅದು.
ನಿಂದ್ರ ಹಂಗೆ ನಿಂದ್ರಸಕ್ಕೆ ಬರ್ತದೆ.
ಬೆಳಿಗ್ಗೆ ಟ್ರೈ ಮಾಡೀನಿ, ಇಲ್ಲ ಬಂದಿಲ್ಲ. ಬೇಕಾ ನೋಡ್ರಿ ನೀವು ಅಲ್ಲಿ ನೋಡಿ, ಆಮೇಲೆ ಅನಿವಾರ್ಯ ಅಂತ ಇಲ್ಲಿ ಹೋಗ್ಬಿಟ್ಟೆ.
ಹ್ಞೂ ಕೊಡಿ ನೋಡ್ತೀನಿ ಕೊಡು.
ನಿಮ್ಗೇನಾರು ಬೇಕಾ ಹೊಸ ಯಾವ್ದಾರು ಬೆಡ್ಶೀಟ್ ಏನು ಚಂಗಲ್ಲ
ಯಾವುದು ಬೇಡ ನಂಗೆ, ಅದು ಇದು ರಗ್ ಇದು ಇದು ಹರ್ದೈತಿ ಇಲ್ಲ ಇಲ್ಲ ಬಿಡು, ನಡಿ ಚೇಂಜ್ ಆಗುತ್ತೆ.
ಅದೇ ಇರಲಿಲ್ಲ. ಹ್ಞೂ ಎತ್ತು ಕೊಡೋ ಎರಡು ದುಡ್ಡು ಇಷ್ಟು ಕೊಟ್ಬಿಡು, ಮೂರು ಮಡ್ಚಿ.
ಹ್ಞೂ.
ಈಗ ನೋಡ್ರಿ ಇಷ್ಟೆಲ್ಲ ಆಯಿತು. ಹೆಂಗಿದ್ದು ಮನೆ ರೂಮು ಈ ಥರ ಸ್ವಚ್ಛ ಆಯಿತು. ಇಲ್ಲಿ ಇವರಿಗೆ ಬ್ಯಾಗು ಟಿಫಿನ್ ಬ್ಯಾಗ್ ಹಾಕಕ್ಕೆ ಎರಡು ಮಾಡೀವಿ. ಇಲ್ಲಿ ಒಂಚೂರು ಇನ್ನೊಂಚೂರು ಇದು ಕೆಲಸ ಐತೆ, ಅದೊಂದು ಬಂದು ಮಾಡ್ತೀನಿ. ಮೇಲೆ ಹೋಗೋ ಅದು ಒಂದಿಷ್ಟು ಇಲ್ಲಿ ಕೆಳಗೆ ಹೋಗಿದ್ವಿ ನೋಡ್ರಿ, ಅವಿಷ್ಟು ಬ್ಯಾಗ್ಸ್ ಅದು ಎಕ್ಸ್ಟ್ರಾ ಅವನ್ನ ಹೋಗಿಸ್ಬೇಕು. ಇಲ್ಲಿ ನಾವು ಇದನ್ನೊಂದು ಒಗಟು ಮಾಡಾಕತ್ತೀವಿ ರೀ, ಹೊರಗಿಟ್ಟಿದ್ವಲ್ಲ ಎಲ್ಲ ನೋಡಿ ಬೇಕಾ ಬೇಕಾಯ್ದು ಹಸಿ ಪೆಟ್ಟಿ ಮಾಡಿ ವರ್ಷ ವರ್ಷ ಇಟ್ಕೊಳಕತ್ತೀವಿ. ಮಷೀನು ಅವು ಇವೆಲ್ಲ ಹರ್ಕೊಂಡು ಕೂತೀವಿ ಇಲ್ಲಿ ನೋಡ್ರಿ. ಇನ್ನು ಅಲ್ಲಿ ಸ್ವಲ್ಪ ಬುಕ್ಸ್ ಅದಾವರು, ಈಗ ಫಸ್ಟ್ ಮಿಡ್ ಟರ್ಮ್ ಎಕ್ಸಾಮ್ ಆಗೋವರೆಗೂ ಓದಿದ್ದು ಅವ್ನು ತೆಗೆದಿಡಬೇಕು. ಇಲ್ಲಿ ನೋಡ್ರಿ ಬರೋಬ್ಬರಿ ಇದೊಂದು ಚೀಲ ಆಯ್ತು. ಸ್ವಲ್ಪ ಕಸ ಒಂದಿಷ್ಟು ವೇಸ್ಟ್ ಬಟ್ಟೆ ಸೇರಿ ಒಂದು ಚೀಲ ವೇಸ್ಟ್ ಮಾಡೀವಿ, ಇದನ್ನು ಕೊಡೋದೆ. ಆಮೇಲೆ ಇದೆಲ್ಲ ನನ್ನ ಸ್ಟೇಷ್ನರಿ ವಸ್ತುಗಳು ಐತೆ, ಅದನ್ನ ನೀಟಾಗಿ ಹೊಂದಿಸ್ಬೇಕು. ಅಲ್ಲಿ ಜಾಗ ಇಲ್ಲ ಅವ್ನ ಇಡೋಕೆ, ಎಲ್ಲಿ ಇಡ್ಬೇಕು ಗೊತ್ತಾಗಲ್ದು. ಈ ಡ್ರಾ ವರ್ಷ ಅನ್ನಕತ್ತೀನಿ ರೀ, ಇದ್ರಾಗ ಒಂದಿಷ್ಟು ಎಲ್ಲ ಸಾಮಾನು ಅದಾವು ಅಂತಿಂತ ಬೇಕಾಗಿರೋ ವಸ್ತು ಇಡವು. ಇದೆರಡು ಡಸ್ಟ್ಬಿನ್ ತುಂಬೈತಿ ಈಗ. ಇದೊಂದು ಅದೊಂದು ಖಾಲಿ ಮಾಡ್ತೀನಿ. ಹಾಗೆ ಇವ್ರು ಏನೋ ಆಟ ಆಡ್ಸ್ಯಾರ ನೋಡ್ರಿ ಅಲ್ಲಿ. ಯಪ್ಪ ಬೀಚ್ ಇಲ್ಲೇ ಆಗ್ಬಿಡೈತಲ್ಲ, ಇಲ್ಲೇ ಮಾಡಿಬಿಟ್ರಲ್ಲ ಬೀಚ್, ನೀರಿಲ್ದನ. ಹಾಂ ಹಾಯ್ ಋಷಿಕೇಶ, ಹಾಂ ತೋಡ್ ತೋಡ್ ನೀನು ನೀರು ಇಲ್ಲೇ ನಿಂತಿರ್ಬೇಕು ನೋಡು ಮಳೆ ಬಂದಾಗ.
ತಗೋರಿ ತಗೋರಿ.
ಹೆಂಗಡ ಆತ ನೋಡ್ರಿ ನಾಲ್ಕು ಜನ ಸೇರಿ. ಏನು ಮಾಡಿಯಪ್ಪ ಕೆಂಪಿ, ಏನು ಮಾಡಿ ತರಿ ತೆಗಿ.
ಸರಿನ ಬರ್ದ ಮಮ್ಮಿ, ಸ್ವಲ್ಪ ಮಾಡ
ಸೂಪರ್. ಮ ಮಣ್ಣು ಮಣ್ಣು ಜಿಗಿ ಇರಲ್ಲ, ಸ್ಯಾಂಡ್ ಇದ್ದಂಗೆ ಇರಲ್ಲ ಇಲ್ಲಿ, ಅದಕ್ಕೆ ಕರೆಕ್ಟ್ ಬರಲ್ಲವು ಶೇಪ್. ನಾವು ಅಲ್ಲಿ ಆ ಕೆಲಸ ನಡ್ಸಿದ್ವಿ, ಇಲ್ಲಿ ಈ ಕೆಲಸ ನಡ್ಸ್ಯಾರ.
ಮಮ್ಮಿ.
ವಾ ಏನ
ಇನ್ನೊಮ್ಮೆ ಇನ್ನೊಮ್ಮೆ ದಸರಾ ಸೂಟಿ ಬವತ್ತಲ್ಲ ಒಟ್ಟು ಹೋದನ್ನ.
ಹ್ಞೂ ಹಾಂ ಓದೋಣ. ಎಲ್ಲಿಗೆ ಓದೋಣ ಇನ್ನೊಮ್ಮೆ?
ಕೊಲಂಬ.
ಕೋ ಕೊಲಂಬ ಕೊಕನ, ಕೋಲಂ ಬೀಚ್ ಅನ್ನಕ್ಕೆ ಕೊಲಂಬ ಕೊಕನ ಅಂತ ಇನ್ನೊಂದು ಸರಿ. ಹುಡುಗಿ ಇಲ್ಲೊಂದು ಹುಡುಗಿ ಆಟ ಆಡತೈತ್ರಿ. ಅಲ್ಲೊಂದು ಯಾವ ನಾಲ್ಕು ಹುಡ್ರು ಅಲ್ಲಿ ಆಡಿದ್ರೆ ಇದೊಂದು ಇಲ್ಲಿ ಆಡ.
ಜನನ
ಚಂದ ಆಡಕತ್ಯಾ?
ಇಲ್ಲ, ಮುಗಿತಾನೆ.
ಹ್ಞೂ ಆತು. ಹ್ಞೂ ಅದು ವೇಸ್ಟ್ ಅದ ಪುಟ್ಟಿ ಅಂದೆ. ಇನ್ನೂ ಇನ್ನೂ ತೆಗಿಯೋದೈತಿ ಅದ್ರಾಗ ಅದೇನು.
ಹ್ಞೂ, ತಗೋ. ಚಲೋ ಚಲೋ ಮೆಣಸಿನ್ಕಾಯಿ, ಬಿಳಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಆರಿಸ್ತಿದ್ವಿ ನಾವು ಅವಾಗ ನಮ್ಮ ಊರಾಗ.
ಹ್ಞೂ ಹ್ಞೂ ಹಂಗೆ ಆರ್ಸೋದು ಚಲೋ ಚಲೋ ಅದು ಕೆಟ್ಟ ಕೆಟ್ಟದು.
ಹಂಗೆ.
ಏಯ್ ಸ್ನೇಹಿತರೆ, ಈಗ ನೋಡ್ರಿ ತೋರಿಸ್ತೀನಿ ಎಲ್ಲಿ ಮಟ್ಟಿಗೆ ಬಂದೈತಿ ಕೆಲಸ ಮತ್ತೆ ಇವತ್ತು ಅಂತೇಳಿ. ಈಗ ರಾತ್ರಿ ಊಟಕ್ಕೆ ಅನ್ನ ಐತಿ, ಕಾಳಿಂದು ಪಲ್ಯನ ಐತ್ರಿ, ಸಾಂಬಾರು ಥರ ಮಾಡ್ತೀನಲ್ಲ ಅದು ಐತಿ. ಈಗ ಅದಷ್ಟ ಒಣ ಒಣ ಅನ್ಸುತ್ತೆ ಅಂತೇಳಿ ಸ್ವಲ್ಪ ಇದನ್ನ ಮಾಡಾಕತ್ತೀನಿ, ಒಗ್ಗರಣೆ ಕೊಡಾಕತ್ತೀನಿ ಅನ್ನಕ್ಕೆ. ಅಂದ್ರೆ ಚಿತ್ರಾನ್ನನ ಅಲ್ಲ, ಯಜಮಾನ್ರು ಮಾಡೋ ಅಂಥ ರೆಸಿಪಿ ಇದು, ಭಾಳ ಚಲೋ ಆಕೈತಿ. ಏನಿಲ್ಲ ರೀ, ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋದು, ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದು. ಇದನ್ನು ಅಂದಾಗ ಮೊಸ್ರು ಹಾಕೊಂಡು ಕಲ್ಸ್ಕೊಂಡು ತಿನ್ನೋದು ರೀ. ಮೊಸರನ್ನನ ಒಗ್ಗರಣೆ ಮೊಸರನ್ನ ಅನ್ಬೋದು. ಬಿತ್ತನ್ ಬೆಳ್ಳುಳ್ಳಿ ಈಗ ಪಟ ಪಟ ಸಿಡಿತು. ಏ ಪಟ ಪಟ ಸಿಡಿಯ. ಹ್ಞೂ ಇದು ಸ್ವಲ್ಪ ಫ್ರೈ ಆದ್ರೆ ಸಾಕು. ಒಂದು ಮೆಣಸಿನ್ಕಾಯಿ ಮುರಿದು ಹಾಕೊಂಡು
ಪಪ್ಪ ನೀರಿಲ್ಲ.
ಸರಿ ಒಂದು ನಿಮಿಷ. ಈಗ ಇದು ಸ್ವಲ್ಪ ಮಿಕ್ಸ್ ಮಾಡೋಣ, ಸಾಕು. ಈಗ ಇದನ್ನು ಅನ್ನಕ್ಕೆ ಕಲಸಿ ಮೇಲೆ ಮೊಸರು ಹಾಕ್ಬಿಡ್ತೀವಿ ರೀ, ಮೊಸರನ್ನ ಆಗುತ್ತೆ. ಹಾಲು ತೊಗೊಂಬಂದಾರ ಯಜಮಾನ್ರಿ. ಇವ್ರಿಬ್ರಿಗೆ ನೆಗಡಿ ಐತಿ, ಸ್ವಲ್ಪ ಅರಿಶಿನ ಹಾಲು ಹಾಕೊಟ್ರೆ ನೆಗಡಿ ಕಡಿಮೆ ಆಗ್ತೈತಿ ಸಿರಪ್ ಹಾಕೋಕ್ಕಿಂತ. ಹಾಗಾಗಿ ಅರ್ಧ ಲೀಟರ್ ತರ್ತೀನಿ. ಹಾಗೆ ಓಟ್ಸ್ ಅನ್ನಕತ್ತಾರೆ, ಓವರ್ ನೈಟ್ ಓಟ್ಸ್ ಕೊಟ್ಟು ಭಾಳ ದಿನ ಆತು. ಹಣ್ಣು ಅದವು, ಹಣ್ಣಿನ ಜಾಗ ಹಣ್ಣಿನ ಪುಟ್ಟಿ ಜಾಗ ಚೇಂಜ್ ಆತ್ರಿ, ಅಡುಗೆ ಮನೆಗೆ ಸೇರ್ತ್ರಿ ಇನ್ನು ಅಲ್ಲಿ ಹೇಳ್ತಿದ್ನೆ. ಈಗ ಇಲ್ಲಾಗೈತಿ, ಅದು ಆ್ಯಪಲ್ ಐತಿ, ದಾಳಿಂಬ್ರೆ ಹಣ್ಣು ಐತಿ, ಬಾಳೆಹಣ್ಣು ಐತಿ. ನಾಳೆ ಓವರ್ ನೈಟ್ ಓಟ್ಸಿಗೆ ಮಸ್ತ್ ಆಗುತ್ತೆ ಕೊಡೋಕೆ. ಹಾಗಾಗಿ ಇಲ್ಲಿ ಇಟ್ಕೊಂಡೇನಿ. ನಡಿಯಪ್ಪ, ಆಮೇಲೆ ಬಂದು ಕಾಸು ಊಟ ಮಾಡಿ ನಡಿ ಅಲ್ಲೇ.
ಹಾಂ, ಹೇಳ್ಕಂದ.
ಮಾತಾಡ.
ಹಾಂ, ಊಟ ಮಾಡಾಕತ್ತೀರಿ. ಮನೆಯೆಲ್ಲ ಬೈಲ್ ಬೈಲ್ ಬಟಾ ಬೈಲ್ ಆಗೈತಿ, ನೋಡ್ತಿರ್ಬೋದು. ಇಷ್ಟೊತ್ತಿಗೆ ಕ್ಲೀನ್ ಇದಕ್ಕೆ ಪೇಂಟ್ ಹಚ್ಚುವಂತ ಕೆಲಸ ಐತ್ರಿ. ಈಗ ನೋಡ್ಬೇಕ್ರಿ, ನಾವು ಹಚ್ಬೇಕಂತ ಮಾಡೀವಿ, ಏನೇನಾಗುತ್ತೆ ಅಂತ ಹೇಳಿ.
ಅಷ್ಟು ಇದು ಹಾಲ್ ಮಾತ್ರ ನಾ ಇನ್ನೂ ಒಂದು ಏನು ಕೈ ಇಟ್ಟಿಲ್ರಿ. ಯಜಮಾನ್ರು ಅಷ್ಟನ್ನು ತೆಗೆದ್ರು, ತೆಗೆದು ಅವನ್ನೆಲ್ಲ ಇವು ಕರ್ಟನ್ ಹಾಕೋದು, ಇವು ಏನು ಕಂಬ ಏನಂತೀರಿ ಇದಕ್ಕೆ, ಪೈಪ್ಗೆ ಇಷ್ಟು ಒರ್ಸ್ಕೊಂಡಾರ್ರಿ.
ಪೈಪ್.
ಇದೊಂದನ್ನು ತೆಗ್ದೀವಿ ನಾವು, ಅದು ಬಿತ್ತು ಆ ರೂಮಿಗೆ ಬಿದ್ದಿದ್ದು. ಇವರು ಈಗ ಕಾಟನ್ ಹಿಡಿದು ಜಗ್ಗ್ಯಾಡಿ ಬೀಳ್ಸ್ಯಾರ ಅದನ್ನು, ಹಂಗೆ ಅದನ್ನ ಬಿಟ್ಟಿವಿ. ಮೂರು ಅದಾವು ಒರ್ಸ್ಕೊಂಡೀವಿ. ಇರೋ ಗೋಡೆ ಮೇಲಿರೋ ಸಾಮಾನೆಲ್ಲ ತೆಗ್ದೀವಿ. ಇವೆರಡು ಸ್ವಲ್ಪ ಖಾಲಿ ಮಾಡೀವಿ. ಸೋಫಾ ಸೀರೆನ ರೂಮ್ಗೆ ಶಿಫ್ಟ್ ಮಾಡೀವ್ರಿ. ಯಾಕಂದ್ರೆ ಹ್ಞೂ ರೂಮ್ ತುಂಬ್ಸಿರ್ ತುಂಬ್ಸ ನೀಟಾಗಿ ಮಾಡಿಟ್ಟಿವಿ ರೂಮ್ನ.
ಸ್ವಲ್ಪ ರೂಮ್ ತುಂಬಿಸೋದು ಈಗ.
ಈಗ ಊಟ ಎಲ್ಲ ಮಾಡಿಕೊಂಡು ಬಣ್ಣ ಹಚ್ಚಕ್ಕೆ ಚಾಲು ಮಾಡ್ಬೇಕು ರೀ. ಹಾಲು
ಕೊಡಿ ಎಷ್ಟು ನೋಡಲ್ಲ, ಡೋರಿಂದ ನೋಡಿಲ್ಲ ನಾವು.
ಕೊಡಿ ನೋಡಲ್ಲ ಎಷ್ಟು ಅದಾವ ಮನ್ಯಾಗ. ಒಂದು ಅಮ್ಮರ್ದದು ಈಗ ಇವತ್ತು ಕೊಳ್ಳಿಲ್ಲೋಣ ಆಮೇಲೆ ಬಂದಿದ್ರಲ್ಲ.
ಹ್ಞೂ
ಮೂ ಒಂದು ಅವರ್ದು ಎರಡು ಮೂರು ಅದಾವು. ಖಾಲಿ ಖಾಲಿ. ನೀನು ಅದು ಒಂಥರ ಪ್ರತಿಧ್ವನಿ ಆಗತ್ತೈತೆ. ರೂಮ್ನಾಗ ಏನೇ ಇರಲ್ಲ, ಇವತ್ತು ಇದು ಪ್ರತಿಧ್ವನಿ ಆಗತ್ತೈತೆ ಸಾಮಾನೆಲ್ಲ. ಹ್ಞೂ ಹ್ಞೂ.
ಬರ್ರಿ ಊಟ ಮಾಡು.
ಈಗ ನೋಡ್ರಿ ಟೈಮು ಹತ್ತುವರೆ ಆಗೈತಿ ಕರೆಕ್ಟು. ಊಟ ಎಲ್ಲ ಆಯಿತು, ಬಾಂಡೆ ಗಿಂಡೆ ಎಲ್ಲ ಜೋಡಿಸಿ ಹೊರಗಿಟ್ಟೀನಿ. ತನ್ನ ಮನೆಗೆ ಮಗ್ಸಿದೆ, ಅವ್ರೇನು ಮಕ್ಕೋತಿದ್ದಿಲ್ಲ ಇವತ್ತು ಮಧ್ಯಾಹ್ನ ಮಕ್ಕೊಂಡಿಲ್ಲ ರೀ, ನಿದ್ದೆ ಬಂದಿತ್ತು ಅವ್ರಿಗೆ. ಮಗ್ಸಿದೆ, ಲೈಟ್ ಆರಿಸಿದೆ, ಹಾಸಿಗೆ ಹಾಸಿ ಮಕ್ಕೊಂಡಾರ ಇಬ್ಬರೂ, ನಿದ್ದೆ ಹತ್ತಿತ್ತು. ಇಲ್ಲಿ ಇವತ್ತು ಬೆಳಿಗ್ಗೆ ನಾನು ಕೆಲಸ ಬ್ಯುಸಿ ಆಗ್ಬಿಟ್ಟಿತ್ತು ರೀ. ಬಂದು ನಿಂತು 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 ಹೋಗಿತ್ತಿದ್ದು, ಏನೂ ಕೊಟ್ಟಿದ್ದಿಲ್ಲ ನಾನು. ವಾಪಸ್ ಈಗ ಬಂದೈತಿ, ಮುಂಜಾನೆ ಏನು ಕೊಟ್ಟಿಲ್ಲ ಅಂತೇಳಿ ಬಂತು. ರೊಟ್ಟಿ ಕೊಟ್ಟೆ, ತಿಂದು ಹೊಂಟೈತೆ ನೋಡ್ರಿ ಆಕಳ. ಇಲ್ಲಿ ಎಲ್ಲ ಸಾಮಾನುಗಳು ಆಲ್ಮೋಸ್ಟ್ ಎಲ್ಲ ಜೋಡಿಸ್ಕೊಂಡೀನಿ. ಅದ್ರಾಗ ಒಂದು ಯಾವ ಕೆಲಸ ಇಲ್ಲ ಅನ್ನಂಗಿಲ್ಲ. ಅಲ್ಲಿ ನೋಡ್ರಿ ರಾಶಿ ಬಾಂಡೆ ಬಂದವು, ರಾಶಿ ಬಟ್ಟೆ ಅದಾವ ಒಳಗೆ ಬಾತ್ರೂಮ್ನ್ಯಾಗ. ಇವಿಷ್ಟು ಉಳ್ದವು ಎಲ್ಲ ಆಲ್ಮೋಸ್ಟ್ ಹೋಯ್ತು. ಇವೆಲ್ಲ ಕಸ ಚೆಲ್ಬೇಕದು ಇಷ್ಟು. ಬಣ್ಣ ಬಣ್ಣನ ಯಜಮಾನ್ರು ಹಚ್ಚಾಕತ್ತಾರ ಇವತ್ತು. ಫಸ್ಟ್ ಏನು ಚಾಲು ಮಾಡ್ಯಾರ ನೋಡ್ರಿ, ಇಲ್ಲಿ ಅಡುಗೆ ಮನೆ ಚಾಲು ಮಾಡ್ಕೊಂಡಾರ. ಅಡುಗೆ ಮನೆ ಬಣ್ಣ ಇಲ್ಲಿ ಮೇಲೆಲ್ಲೂ ಹಸಲ್ರಿ, ಯಾಕಂದ್ರೆ ನಮ್ಮ ಮಕ್ಳ ಕೈಗೆ ನಿಲ್ಕಲ್ಲ ಇಲ್ಲೆಲ್ಲ. ಇಲ್ಲಿ ಕೆಳಗೆಲ್ಲ ಆ ಕೈ ಈ ಕೈ ಆಟ ಆಡಿರ್ತಾರಲ್ರಿ, ಭಾಳ ಇಲ್ಲಿ ಹೊಲ್ಸು ಹೊಲ್ಸು ಕಾಣತೈತೆ.
ನೀರಾಗೈತೆ ಸ್ವಲ್ಪ ಹೆಂಗೆ ಬಂದು ಮಾಡೋಣ.
ನೀರಾಗೈತೆ ನೀರಾಗೈತೆ ಅದು. ಹ್ಞೂ ನಮಗೂ ಅಷ್ಟು ಐಡಿಯಾ ಇಲ್ರಿ ಪೇಂಟ್ ಹಚ್ಚೋದು. ಇವ್ರು ಇಲ್ಲಿ ತಡಿ ನೋಡೋಣ ಅಂತೇಳಿ ಟ್ರೈ.
ಅದು ಮೊದ್ಲ ಹಳೆ ಬಣ್ಣ ಒಂದು
ಹಾಂ ಐತೋ ಕೆಟ್ಟೈತೋ ಒಂದು ಗೊತ್ತಾಗಲ್ದು, ಒಟ್ಟು ಚಲೋ ಮಾಡ್ಯಾರ ಇವ್ರು. ಫುಲ್ ಹಚ್ಚಿಬಿಡ್ತೀರ ಏನು?
ಅದಕ್ಕೆ ಮತ್ತೆ ಹೆಂಗೆ ಮಾಡೋಣ? ಇಲ್ಲ ಮತ್ತೆ ನಾ ಯಾರಿಗೆ ಕರ್ಕೊಂಡು ಹಚ್ಬೇಕು.
ಯಾರಿಗೆ ಕರ್ಕೊಂಬಂದು ಹಚ್ಚಂತೀರಿ? ಅಲ್ಲಿ ಸೌನಾಗ ಮಾಡಿಬಿಡ್ರಿ. ಅಂದ್ರೆ ನಂಗೆ ಯಾಕೆ ಹಂಗೆ ಅನ್ಸಕತ್ತೈತೆ ರೀ, ನೀರಾಗೈತೆ ಅನ್ಸಕತ್ತೈತಿ. ಇಲ್ಲ ಒಣಗಿಂದ ಏನು ಗೊತ್ತಾಗುತ್ತೆ ಏನು ಕರೆಕ್ಟಾಗಿ?
ಇಲ್ಲ, ಇದು ಹಿಂಗೆ ಬರಬಾರ್ದು ಹಿಂಗೆ
ಹಾಂ ಅಲ್ಲ, ಈ ಮಾರ್ಕ್ ಬರಬಾರ್ದು ಇದು ಇದು ಜೋರು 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 ಇಲ್ಲೇ ಗೊತ್ತಾಗತ್ತೆ ನೀರಾಗೈತೆ ಅದು ಬಣ್ಣ ಅಂತ. ಮಿಕ್ಸಿಂಗ್ ಗೊತ್ತಿಲ್ಲ ಅಲ್ರಿ ನಮ್ಗೆ.
ಮಿಕ್ಸ್ ಮಾಡುತ್ತೆ. ಅದು ವಾಟರ್ ವಾರ್ನಿಸ್ ಅಲ್ಲ, ವಾಟರ್ ಪ್ರೂಫ್
ಹಾಂ ವಾಟರ್ ಪ್ರೂಫ್ ರೀ ಇದು, ವಾರ್ನಿಸ್ ಅಲ್ಲ. ವಾರ್ನಿಸ್ ಇದ್ರೆ ಸೋಪಿನ ನೀರು ಹಾಕಿ ತೊಳೆದು ಬಿಟ್ರೆ ಎಲ್ಲ ಕಲ್ಲಿ ಗಿಲ್ಲಿ ಎಲ್ಲ ಹೋಗಿತ್ತು, ಹೊಸದು ಗಾಡಿದಂಗೆ ಆಕ್ಕಿತ್ತು. ಆದರೆ ಇದು ವಾಟರ್ ಪ್ರೂಫ್ ತರ್ಸೀವಿ ನಾವು. ಈ ಮನೆ ಕಟ್ ಈ ಮನೆ ಫಸ್ಟ್ ಪೇಂಟ್ ಹಚ್ಚಿದ್ದ ಅದು ಉಳ್ದಿದ್ದು ಹತ್ತತ್ರ ಎರಡು ವರ್ಷ ಆತ್ರಿ. ಎಷ್ಟು ಚಂದ ಕಾಪಾಡ್ಕೊಂಡಾರ ಯಜಮಾನ್ರಲ್ರಿ.
ಹ್ಞೂ
ಎರಡು ವರ್ಷ ಆತ್ರಿ ಈ ಡಿಸೆಂಬರ್ಗೆ, ಇನ್ನೊಂದು ಎರಡು ತಿಂಗ್ಳು ಕಳೆದ್ರೆ. ಎರಡು ವರ್ಷದಿಂದ ಪೇಂಟ್ ಹಾಗೆ ಐತೆ ನಮ್ಮ ಮನ್ಯಾಗ, ಕೆಟ್ಟಿಲ್ಲ, ಗಟ್ಟಿಯಾಗಿಲ್ಲ, ಏನಾಗಿಲ್ಲ. ಹಾಕ್ರಿ, ಮಿಕ್ಸ್ ಹಾಕ್ರಿ.
ಸರಿ, ಹಂಗೆ ಅದು ಮಿಕ್ಸ್ ಮಾಡಿ ಇಟ್ಟಿದ್ರೆ ನಾನು ಹಂಗೆ ಹಚ್ಚಿ ನೋಡಂತೇಳಿ ಮಿಕ್ಸ್ ಮಾಡಿ ಉಳಿದು ಹಾಕಿಟ್ಟಿದ್ರು ಏನೋ ಅವ್ರಿಗೆ ಗೊತ್ತಾಗಲ್ಲ.
ಹ್ಞೂ ಅಯ್ಯ ಹಂಗೆ ಮಾಡಲ್ಲ ರೀ ಅವರು.
ಹ್ಞೂ
ಹಚ್ಚಕ್ಕೆ ರೆಡಿ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ಉಳ್ದಿದ್ದು ಕೊಳ್ಳಿ ಸೇರಿಸಿ ಇಡಲ್ಲ ಅವರು.
ಹಂಗಂತೀಯ?
ಹಾಂ ಹಚ್ಚ್ರಿ ಹಚ್ಚ್ರಿ ನೋಡೋಣ ಏನು ಮಾಡ್ತಾರೋ ನೋಡೋಣ, ಕೆಡಿಸ್ತಾರೋ ಇಲ್ಲ ಚಂದ ಮಾಡ್ತಾರೋ. ಹಾಂ
ಕೆಟ್ಟಂಗಾಯ್ತು ಆಲ್ರೆಡಿ ಹಚ್ಚಿದ್ದು.
ಬಣ್ಣ.
ಹಾಂ, ಈಗ ಬಂದ ಇದು ಪೇಂಟರ್.
ಹಾಂ, ಇದು
ಹಾಂ,
ಹಾಂ, ಅದು ನೀರಾಗೈತಿ.
ಓಕೆ, ಬಂದಿದ್ದಾರಿಗೆ ಹಿಂಗೆ ಹಚ್ಬೇಕು.
ಹಾಂ.
ಓಕೆ, ಹಾಂ, ಮ್ಯಾಚಿಂಗ್
ಹ್ಞೂ ಹ್ಞೂ ಮ್ಯಾಚಿಂಗ್.
ಅಂದರೆ ನೀಟಾಗಿ ಕಲಿಸ್ಬೇಕು ಅಂದಂಗೆ ಅದು ಬಣ್ಣ.
ಹಾಂ,
ನೀರು ಜಾಸ್ತಿ ತಮಾಷೆ ಹಾಕ್ಬಿಟ್ಟಿನ ಟಿನ್ ಮ್ಯಾಗದಂಗೆ.
ಮತ್ತೆ
ಅವು ಆಯಿಲ್ ಪೇಂಟೆ ಬೇರೆ, ಇದು ಬೇರೆ. ಹಾಂ,
ಜೋರು ಸ ಜೋರು ಬಿಡಬ್ಯಾಡ್ರಿ, ಕೆಳಗೆ ವೈಟ್ ಟೈಲ್ಸ್ ಅದು.
ಹಿಂದೆ ಒರ್ಸ್ಕೊಂಬಿಡ್ತೇನೆ ಹಸಿದ್ದಾಗ, ಹಂಗೆ ಕಲಿ ಆಗಲ್ಲ.
ಹ್ಞೂ
ಓಕೆ, ಇಷ್ಟು ಇರ್ಬೇಕಿಲ್ಲ,
ಹ್ಞೂ
ಇನ್ನೂ ನೀಟ್ ಬರ್ಬೇಕದು.
ಹ್ಞೂ ತಡ ಆಗಲ್ಲ ಬಿಡು, ಪೇಂಟ್ ಹಚ್ಚೋದು ಹಚ್ಬಿಡ್ರಿ ಇದೊಂದು.
ಹಚ್ಬೇಡ ಇದನ್ನು ನೈಸ್ ಕೊಡಿಗೆ.
ಹ್ಞೂ ನಮ್ಮ ಗೋಡೆ ಅನಾಹುತ ನೈಸದ ರೀ, ಮಕ್ಕಳು ಹಚ್ಬೋದು. ತನ್ಮನಿಗೆ ಹೆಸ್ರು ಇರ್ಬೇಕಿತ್ತು, ಕುಣಿತಿದ್ರು ಅವರು. ಅವ್ರಿಗೆ ಗೊತ್ತಿಲ್ಲ ಪಪ್ಪನ ಹಚ್ತಾನ ಅನ್ನೋದು. ನಾ ಕರೆಸ್ತಾರ ಅಂತ ಹೇಳಿದ್ದೆ ಅವ್ರಿಗೆ.
ಹ್ಞೂ
ಇಲ್ಲ ನಿದ್ದೆ ಹೊತ್ಕೊಂಡು ನಿಲ್ಲಾರ ಅವ್ರು ಇಲ್ಲಿ ಪೇಂಟ್ ಹಚ್ಚೋದು ನೋಡ್ಕೊತ. ಒಣಗಿಂದ ರಿಸಲ್ಟ್ ಗೊತ್ತಾಗತ್ತೆ ರೀ.
ಏನು ಹಾಕಿ ಬಟ್ ಹಚ್ಚಿದ್ರೆ ಹೊಲಸಾಗಿತ್ತು.
ಹಾಂ, ಇದು ಗೋಡೆ ಹಚ್ಚಿ ಒಳಮ ಐತೆ ನಡೀತೈತೆ. ಹೊಲಸಂತ ಆಗಿತ್ತು ರೀ ಇದು. ಬ ಇಲ್ಲಿ ಕಾಣತ್ತೆ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ಹೆಂಗೈತಿ ಹೊಲ್ಸು. ಇದು ಪಿಂಕ್ ಕಲರ್ ಇದು ಈ ಮೈ. ಇದು ಹಚ್ಬರ್ರಿ, ಮತ್ತೆ ಇತ್ತ ಬಂದಿರಿ ನೀವು. ಇದು ಪಿಂಕ್ ಐತಿ, ಇದು ಒಂದೇ.
ಹ್ಞೂ
ಮತ್ತು ಎಲ್ಲೂ ಉಪಯೋಗಿಸಿಲ್ಲಲ್ಲ ಅವ್ರು ಈ ಬಣ್ಣನ. ಇಲ್ಲ ಐತಲ್ಲ ಮೇಲೆ ಫುಲ್ ಒಂದು ರೌಂಡ್ ಇಲ್ಲೆಲ್ಲ ಉಳ್ದೈತಿ.
ಅಪೋಸಿಟ್ ಅದ್ರಾಗ ಒಂದು ಸ್ವಲ್ಪ ಜಸ್ಟ್ ಜಸ್ಟ್ ಪಿಂಕ್ ಫರಕ್ ಅದಾವ.
ಹಾಂ, ಅದು ಜಾಸ್ತಿ ಉಳ್ದಿದ್ದು ಇದೇ ಬಣ್ಣ ನಮ್ಮ ಮನ್ಯಾಗ, ಮತ್ತು ಕಡಿಮೆ ಐತಲ್ಲ ಖರ್ಚು.
ಅದಕ್ಕೆ ಇದು ಡಬ್ಬಿ ಫುಲ್ ಐತೆ, ಅದು ಪಿಂಕ್ ಕಡಿಮೆ ಇದೆ.
ಹಾಂ, ಮತ್ತು ಹೆಂಗೆ ಸಾಲತ್ತಿಲ್ಲ ಮತ್ತು ಪಿಂಕ್ ಕಡಿಮೆ ಇದ್ರೆ.
ಸಲಿಗೆ ನಾ ತರ್ದು ಒಂದು ಲೀಟ್ರ್ ಹಚ್ಚಿ ನೋಡಿ ಅಲ್ಲೇ
ಹಾಂ, ಹಿಂಗೆ ನಡ್ದೈತೆ ನೋಡ್ರಿ ನಮ್ಮ ಮನೆ. ಯಾವ ಥರ ಲುಕ್ ಮಾಡ್ತಾರೆ ನೋಡೋಣ ಯಜಮಾನ್ರು. ಅಂದ್ರೆ ಏನು ನೆದ್ರಾಗ ಹಂಗೆ ಮಾಡ್ತಾರೋ ಇಲ್ಲ ದೃಷ್ಟಿಗೊಂಬೆ ಮಾಡ್ತಾರೋ ಹೊಳ್ಳಿ.
ಬಾಹುಬಲಿ
ಚಂದಿದ್ದು ಬಣ್ಣ
ಎದ್ದಾವಲ್ಲ ನೋಡಿ.
ಎದ್ರಿ ಅದ್ರಾಗ ಆಟ ಆಡಕತ್ರಿ ಏನ? ಲಾಸ್ಟ್ ಟೈಮು ಇವ್ರು ಹಚ್ತೀರಿ ತೋರಿಸ್ತಾನೆ ನಿಮ್ಗೆ. ಲಾಸ್ಟ್ ಟೈಮು ನಾವು ಪೇಂಟ್ ಮಾಡಿಸುವಾಗ ಈ ಡಿಸೈನ್ ತರಿಸಿದ್ವಿ ರೀ. ಒಳಗಡೆ ಒಂದು ಗೋಡೆಗೆ ಇದನ್ನ ಹಚ್ಚಿಸ ಈ ಥರ ಬಣ್ಣ ಹಚ್ಚಿಸ್ಬೇಕಂತೇಳಿ ಇದನ್ನ ಡಿಸೈನ್ ಮಾಡಿಸ್ಬೇಕಂತೇಳಿ. ಇಲ್ಲಿ ಈ ಗೋಡೆ ಮಾಡ್ಬೇಕಂದ್ರೆ ಈ ಗೋಡೆ ಸಣ್ಣದು ಉಳಿತ್ರಿ ನಮ್ಗೆ. ಈ ಕಡೆ ಇದು, ಈ ಕಡೆ ಈ ಬಾಗಿಲು, ಈ ಕಡೆ ಈ ಬಾಗಿಲು, ಇಷ್ಟ ಗೋಡೆ ಏನು ಮಾಡಿಸೋದು ಬೇಡ ಅಂಥೇಳಿ ಬಿಟ್ಟು ಇದಕ್ಕಾರ ಮಾಡಿಸ್ಬೇಕು ಅಂದ್ಕೊಂಡು ತರಿಸಿದ್ರಿ ಅದನ್ನ. ಅದಕ್ಕೆ ಇದಕ್ಕೆ ಒಂದು ಕಲರ್ ಸಪ್ರೇಟ್ ಹಚ್ಚಿಸಿದ್ವಿ. ಆದ್ರೆ ಅದು ಏನಾದರೂ ಅವಸರ ಆತಲ್ಲ ನಮ್ಗೆ, ಅಲ್ಲೇ ಹತ್ತಿರ ಬಂದ್ಬಿಡ್ತು. ಅವರು ಹಚ್ಚಲೇ ಇಲ್ಲರಿ. ಅದು ಶೀಟ್ ಹಂಗೆ ಎತ್ತಿಟ್ಟಿದ್ದೆ ಇಷ್ಟು ದಿನದಿಂದ. ಇವಾಗ ಈಗೆಲ್ಲ ಕಿತ್ತದಾಗ ಸಿಗ್ತದೆ. ನಾಳೆ ಪೇಂಟರ್ ಬಂದ್ರಂದ್ರೆ ಇದು ಮಾಡಿಸ್ತೀನಿ ರೀ. ಚಂದ ಐತಿ ಒಂದು ಗೋಡೆಗೆ.
ಹಾಕ್ಸನ್ರಿ ಅದನ್ನ. ಅದು ವೈಟ್ ಬಣ್ಣ ಸಣ್ಣ ಡಬ್ಬಿ ತರಿಸಿ ವೈಟರ್ಲೆ ಹಚ್ತೀವಿ. ನಮ್ಮ ಸೀರೆಗಳು ಅಲ್ಲಿ ಹೋಗ್ಯಾರ ಇವತ್ತು. ಸ್ವಲ್ಪ ಖಾಲಿ ಮಾಡಿರಿ. ಈಗ ನೋಡ್ರಿ ಅಡ್ಗೆ ಮನೆ ಅಂದು ಮುಗೀತದು. ಒಂದ ಒಂದ ಸೈಡ್ ಅಷ್ಟು ಹಚ್ಕೊಂಡಿವಲ್ಲ, ಫುಲ್ ಮೇಲಿಗೆ ಏನು ಹಚ್ಕೊಳ್ಳಲ್ಲ. ಮತ್ತು ನೆಕ್ಸ್ಟ್ ಈ ಗೋಡೆ ಹಚ್ಚಾಕತ್ತಾರೆ ಈಗ. ಇದು light pink colour, baby pink ಒಳಗೆ ಲೈಟ್ ಫುಲ್ ಲೈಟ್ ಶೇಡ್ ಇದು. ನೋಡೋಕೆ ವೈಟ್ ಏನು ಬಿಡ ನಾ ಕಾಣ್ಸಕತ್ತೈತಿ, ಆದ್ರೆ ಅದು ಪಿಂಕ್ ಕಲರ್ ಇಲ್ಲಿ ಆಗೈತೆ ನೋಡ್ರಿ. ಈ ರೀತಿ ಆಗತ್ತದು ಡ್ರೈ ಆಗಿಂದ. ಈ ಸದ್ಯಕ್ಕೆ ಮಾತ್ರ ಫುಲ್ ವೈಟ್ ಅನ್ಸಾಕತ್ತೈತಿ.
ಅವ್ವ ಪರವಾಗಿಲ್ಲ, ಎಷ್ಟು ಪರ್ಸೆಂಟ್ ಕೊಡ್ತೀನಿ?
ಹಾಂ
ಫಾರ್ಟಿ ಥರ್ಟಿ ನೂರಕ್ಕೆ
ಹಾಂ ಹಾಂ ಐವತ್ತು ಪರ್ಸೆಂಟ್ ಕೊಡ್ತೀನಿ.
ಸಾಕು. ಓಕೆ,
ಒಟ್ಟು ಮಡಿ ಆಗ್ಬೇಕು ರೀ ಈಗ, ಯಾಕಂದ್ರೆ ಬಿಸಿ ಈಗ ದೀಪಾವಳಿ ಎಲ್ಲ ಪೇಂಟರ್ಸ್ ಕರ್ದು ಹಚ್ಬೇಕಂದ್ರೆ ಅನಾಥ ಹೊಲ್ಸಾಗಿದ್ದು ಗಾಡಿ ಹಂಗಾಗಿ.
ಹೊಲ್ಕದಲ್ಲ, ಅದಕ್ಕಾಗಿ ಅಷ್ಟು
ಹಾಂ ಹಾಂ ಕರೆಕ್ಟ್ ಆತು, ಸಾಕು. ಲೆವೆಲ್ ಕರೆಕ್ಟ್ ಬಂದೈತಿ.
ಸ್ವಲ್ಪ ನೀರು ತುಂಬ್ಕೊಂಡು ಒರೆಸ್ಕೊಂಬಿಡಿ.
ಇದನ್ನ
ಗ್ಲಾಸಲ್ಲಿ ಗ್ಲಾಸ್ ನೀರು ತುಂಬ್ಕೊಡು ತುಂಬ್ಕೊಡ್ದು
ಹ್ಞೂ ಸರಿ.
ಇದೊಂದು ಗಾಡಿ ಮುಗ್ದ ಮತ್ತೇನು ಹೊಲ್ಸೋದು ಮುಗ್ದಾವತ್ತು ಮತ್ತು ಅದ್ರ ಸಂಬಂಧ ಅವರು
ಹ್ಞೂ ಇದು ಒಂದು ಇದು ಇಟ್ಟು ಅಲ್ಲಿ ಇದನ್ನ ಹಾಕಿವಲ್ಲ ಸ್ಟ್ಯಾಂಡ್, ಬಾಂಡೆ ಸಾಮಾನು ಸ್ಟ್ಯಾಂಡ್, ಅಲ್ಲಿವರೆಗೆ ಪಿಂಕ ಇದೆ ಆ ಗಾಡಿ, ಅದು ಇಟ್ಟು ಹಚ್ಕೊಂಬಿಡು.
ಹ್ಞೂ
ಮೇಲೇನು ಬೇಡ.
ಪೆಟ್ರೋಲ್
ಬಾಗ್ಲೂರಿಗೆ, ಹಾಂ ಬಾಗ್ಲೂರಿಗೆ ಹಚ್ಕೊ. ಹಿಂಗೆ ನಡ್ದೈತ್ರಿ. ಒಂಚೂರು ಜೋರು ಜೋರು ಆಗೈತಿ. ಪರ್ಫೆಕ್ಟ್ ಅವ್ರ ಪ್ರೊ ಪ್ರೊಫೆಷ್ನಲ್ಲ ಬೇರೆ, ನಾ ಎಲ್ಲರೂ ಮಾಡೋದು ಬೇರೆ. ಒಂಚೂರು ಹತ್ತಿರದಿಂದ ನೋಡಿದ್ರೆ ಹಿಂಗಾಗೈತೆ ರೀ, ಜೋರು ಜೋರು ಕಾಣುತ್ತೆ. ದೂರಿಂದ ಅಂತೂ ಒಂಚೂರು ಅನ್ಸಲ್ಲ. ಇಲ್ಲಿ ನೋಡ್ರಿ ಎಷ್ಟು ಜೋರಾಗೈತಿ ಅಲ್ರಿ.
ನಮ್ಗಿಂತ ಪೆಟ್ರೋಲ್ ಆದಮೇಲೆ
ದೂರ ಹಾಂ ಪೇಂಟ್ರ್ ಆದರೆ ದೂರಿಂದ ಅಂತೂ ಪರ್ಫೆಕ್ಟಾಗಿ ಕಾಣಿಸ್ತೈತಿ. ಹತ್ತಿರ ನೋಡಿದಾಗ ಒಂಚೂರು ಜೋರು ಅನ್ಸುತ್ತೆ.
ನಾನು ಸರಿ ಮಾಡಕ್ಕೆ ಬರ್ತದೆ ನನಗೆ ಅಂತ
ಇನ್ನು ಮಾಡು.
ನೀವು ಶೀತಲ ಮಾತು
ಹ್ಞೂ ಇಲ್ಲೊಂದು ಸ್ವಲ್ಪ ಐತೆ ಹಂಗೆ ಜೋರು. ಈಗ ಹುಳ ಐತಲ್ಲ ಅಲ್ಲಿಂದ. ಹ್ಞೂ ಪೇಂಟ್ ಆದ್ರೆ ಈ ಸತ್ತಾಕವ ಅಲ್ಲಿ ಬಂದು ಬಂದು ಆ ಬಣ್ಣದ.
ಹುಳ ಅಲ್ಲ,
ಹಾಂ ಹೇಳೋಕ್ಕಾಗಲ್ಲ. ಇದೇನು ರೀ?
ಅಲ್ಲೆಲ್ಲ ಸ್ಟಿಕ್ಕರ್ ಹಂಚಿತ್ತಲ್ಲ ಅದು ಕೇಳಿಲ್ಲ, ಹಂಗೆ ಹಚ್ಬೇಕು
ಹ್ಞೂ ನೀನಂತೂ.
ಆತಲ್ಲ ಅಪ್ಪ.
ಹ್ಞೂ ಅಪ್ಪ ಕೊಡನ್ರಿ ಅವಾರ್ಡ ಒಂದು.
ಏನೋ ಕೊಡ್ಬೇಕು.
ಇದು ಮುಖ ಗಾಡಿ, ಮುಖ ಗಾಡಿ. ಹ್ಞೂ ಚಂದ ಆತ.
ಹ್ಞೂ ಕವರ್ ಆಯ್ತು.
ಹ್ಞೂ
ಜೋರಾಗಿ
ಹ್ಞೂ ಜೋರು ಜೋರಾಗೈತೆ ಅದು. ನಾವು ಒರ್ಸನ್ರಿಪ್ಪ ಇದು ಮೊದ್ಲು, ಇಲ್ಲಾಂದ್ರೆ ಅಲ್ಲೇ ಹೊಡಿತೈತೆ ಅದು ಜೋರು ಜೋರು. ಒಣಗಿಂದ ಹೋಗಲ್ಲ ಅದು. ಇದ ಈಗ ಎಷ್ಟು ಗಟ್ಟಿ ಆಯ್ತದು ಫ್ಯಾನ್ ಹಚ್ಚಿವಲ್ಲ.
ಸ್ನೇಹಿತರೆ, ಟೈಮ್ ನೋಡ್ರಿ ಹನ್ನೆರಡು ಗಂಟೆಗೆ ಅಲ್ಲ, ಹನ್ನೊಂದು ನಲ್ವತ್ತಾಗೈತಿ. ಕೆಳಗಡೆ ಪಾಟೆಲ್ಲ ಮುಗ್ಸ್ಕೊಂಡು ಮೇಲೆ ಹಚ್ಚಾಕತ್ತಾರ ಯಜಮಾನ್ರು. ಏನೇ ಇಲ್ಲರಿ, ಒಂದು ಚಿಣ್ಕಿಲ್ಲ, ಒಂದು ಏನೇ ಇಲ್ಲ, ಸೋಫಾನೇ ಆಸರ. ನೋಡ್ರಿ ಅಲ್ಲಿ ಹೆಂಗೆ ನಿಂತಾರ.
ಮತ್ತು ಅರ್ಧ ಹಚ್ಕೊಂಡು ಮತ್ತೆ ಅಸಹ್ಯ ಕಾಣೋದು ಸ್ವಲ್ಪ ಉಳಿತದೆ, ಕವರ್ ಮಾಡೋಣ.
ಹ್ಞೂ ನೋಡ್ರಿ ಎಷ್ಟು ಬಣ್ಣ ಸುಣ್ಣ ಅಂತ ಎದಕ್ಕೆ ಅನ್ಸ್ಕೊಂಡೈತಿ ಮನೆ, ಎಷ್ಟು ಚಂದ ಕಾಣತ್ತಿತ್ತು, ಎಷ್ಟು ಹೊಲ್ಸಾಗಿತ್ತು ಇದು. ಮಕ್ಕಳು ಹಿಂಗೆ ಕೈ ಮುಟ್ಟಿ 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 ಆ ಕೈ ಈ ಕೈ ತಂದು ಭಾಳ ಕಲಿ ಕಲಿಯಾಗೈತೆ ರೀ. ಎಷ್ಟು ಚಂದ ಕಾಣತೈತಿ. ಹ್ಞೂ ಅವರು ಫಸ್ಟ್ ಈ ಬಾಗ್ಲಿಗೆ ಎಷ್ಟು ಮುಗ್ಸ್ಕೊಂಡಿದ್ರಿ, ಆಮೇಲೆ ಅದು ಮಾರ್ಕ್ ಗೊತ್ತಾಗತೈತು ಈ ಡೋರ್ಗೆ ಎಷ್ಟು ಹಚ್ಕೊಂಡಿವಿ ಅನ್ನಂಗೆ. ಅದಕ್ಕೆ ಬೇಡ ಬೇಡ ಸರಿ ಫುಲ್ ಹಚ್ಚಿಬಿಡ್ತೀನಿ ಇದನ್ನ ಅಂತೇಳಿ ಫುಲ್ ಹಚ್ಚಾಕತ್ತಾರೆ. ಈಗ ಹನ್ನೆರಡು ಆಗುತ್ತೆ ಮುಗಿಯೋಕೆ, ಮುಗಿಸಿ ಮಕ್ಕೊಳಕ. ಇನ್ನು ಹೊರಗಡೆದು ಕೆಲಸ ಹಂಗೆ ಐತಿ. ರಾಶಿ ಬಟ್ಟೆ ಇಟ್ಟೀನಿ, ಒಂದು ರಾಶಿ ಬಾಂಡೆ ಇಟ್ಟೀನಿ. ಇನ್ನು ನಾನು ಹಿಂದೆ ಬಿದ್ದು ಬಿದ್ದಿದ್ದು ಆಗ ವರ್ಷನಕ ನಿಂತೀನಿ ರೀ ಅಲ್ಲಿ. ಅಲ್ಲಿ ಅರ್ಬಿ ಹಾಕಿ ನೋಡ್ರಿ ಅಲ್ಲಿ ಒಂದಷ್ಟು.
ಅದು ಹೇಳಿ ಕೇಳಿದ್ರೆ ಕಾಗಷ್ಟ ಬಂದು ಹೋಯ್ತು ಅಲ್ಲಿ ಇದೆ ಈ ಪಿಂಕ್ ಕಲರ್
ಏನು ರೀ? ಹ್ಞೂ ಅಷ್ಟು. ಹ್ಞೂ ಇದಕ್ಕೆ ಆಗಷ್ಟು ಅಷ್ಟೇ ಐತಿ ಅದು ಬಣ್ಣ. ಇದು ಎದುರುಗಡೆ ಗೋಡೆ ಅಲ್ರಿ, ಅದಕ್ಕೆ ಫುಲ್ ಹಚ್ಕೊಂಡ್ವಿ. ಹೆಂಗಾರ ಯಾಕೆ ಅಲ್ಲಿ ಒಟ್ಟು ಮಡಿ ಅಂತ ಮಾಡೀವಿ ದೀಪಾವಳಿಗೆ. ಚಂದ ಕಾಣತೈತೆ ಅದು, ಎಷ್ಟೋ ಚೇಂಜ್ ಆಯ್ತು ಮನೆ. ಮತ್ತೆ ಇಲ್ಲಿ ಟಿ ವಿವರೆಗೂ ಅಷ್ಟು ಹಚ್ಚಿರಿ, ಈತ ಮೇಲೆ ಹಚ್ಚಕ್ಕೆ ಹೋದ್ರೆ ಯಾಕಂದ್ರೆ ಇದೇನು ಈ ಒಳಮೈ ಆಗತ್ತಲ್ಲ ಗೋಡೆ, ಅದು ಬಣ್ಣನೂ ಇಲ್ಲರಿ, ಅಷ್ಟೇ ಐತಿ. ಇಷ್ಟಕ್ಕೆ ಮಾಡ್ಕೊಂಡು ಎದುರುಗಡೆ ಗೋಡೆ ಕಂಪ್ಲೀಟ್ ಆಯಿತು. ಆ ಕಡೆ ಸಿಡಿ ತೊಗೊಕೊಳ್ಳಿನಾರ ಮುಗಿಸ್ರಿ, ಆಮೇಲೆ ಒರ್ಸಂತ.
ಬಂತ ಫಿನಿಶಿಂಗ್.
ಹ್ಞೂ ಆಲ್ರೌಂಡ್ರು. ಅದ್ರ ಬುಡಕ್ಕೆ ಹಾಕಿ ಹಾಕ್ಬೇಕಾಗತ್ತೆ ನೋಡಿ ನೀವು ಕೈ.
ಹ್ಞೂ ಹಿಂಗೆ.
ಹ್ಞೂ ಪೈಪ್ ಹಾಂ ಚೂರು ಗ್ಯಾಪ್ ಉಳಿತಲ್ಲ ಮೇಲೆ. ಅದೇ ಅಪ್ಪ ಫೈನಲಿ ದೀಪಾವಳಿದು ಸಕ್ಸಸ್ಫುಲ್. ಯಾಕ್ರಿ ಸಕ್ಸಸ್ಫುಲ್ ಏಯ್ಟಿ ಪರ್ಸೆಂಟ್ ಆತ್ರಿ ಕೆಲಸ, ಇನ್ನೂ ಇಪ್ಪತ್ತು ಪರ್ಸೆಂಟ್ ಐತಿ.
ಹಾಂ,
ಯಾಕಂದ್ರೆ ಇನ್ನೂ ಇಪ್ಪತ್ತು ಪರ್ಸೆಂಟ್ ಹೇಳ್ತೀನಿ ನಿಮ್ಗೆ ಆಮೇಲೆ ಏನೇನು ಐತೆ ಅನ್ನೋದನ್ನು.
ದೀಪಾವಳಿ ಹಬ್ಬ ಜೋರು ಮಾಡ್ತಾವೋ ಗ್ರ್ಯಾಂಡ್ ಮಾಡ್ತಾವ ಸಿಂಪಲ್ ಮಾಡ್ತಾವ ಅಂತ ಗೊತ್ತಿಲ್ಲ. ತಯಾರಂತ ಜೋರು ನಡೆಸೀವಿ, ಇಂಥ ತಯಾರಿ ಎಂದೂ ಮಾಡ್ತಿಲ್ಲ.
ಹಂಗೆ ಯಾವತ್ತೂ ಮಾಡಿಲ್ಲ ರೀ ನಾವು. ಎಂಟು ವರ್ಷ ಬಾಡಿಗೆ ಮನೆಗಂತೂ ಬಣ್ಣ ಹಚ್ಚಲ್ಲ ಬಿಡ್ರಿ, ಇಟ್ಟ ತೊಳ್ಕೊತಿದ್ವಿ ಅಟ್ಟ.
ಬಿಟ್ಟು ಬರೋ ಹಚ್ಕೊಟ್ಟು ಬರ್ತೀವಿ.
ಹಾಂ ಬಿಟ್ಟು ಬರೋವಾಗ ಹಚ್ಕೊತೀವಿ ಎಲ್ಲ ಮನೆಗೆ ನಾವು.
ಕೂತಿಂಗ್ ಕೊಟ್ಟು
ಹ್ಞೂ
ಹತ್ತಕ್ಕೆ ನಾ ಹತ್ತು ಸಾವಿರ ಎಂಟೆಂಟು ಸಾವಿರ ಹಚ್ಚಾಕ ಬರೀ ಮಾಡ್ತಿದ್ವಿ. ಅದು ಒಂದು ಮಜಾ, ಒಂಥರ ಏನೋ ಮಜಾ. ನಮ್ಮ ಮನೆಗೆ ನಾವು ಹಚ್ಚ ಫೀಲೇ ಬೇರೆ ಶಿಲ್ಪ.
ಹಾಂ
ಹ್ಞೂ
ಇದು ಏನು ಏನಾಗತ್ತಿದ್ನಲ್ಲ, ಏನು ಏನಾಗತ್ತಿದ್ದೆ, ಇಷ್ಟ ಆತು ನೋಡ್ರಿ.